ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಹದಿನೆಂಟನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಅನು ಮೈಥಿಲಿ ಮನೆಗೆ ಹೋಗ್ತಾಳೆ. ಮೈಥಿಲಿ ಅನುನ ನೋಡಿ ಡ್ಯೂಟಿಗೆ ಹೋಗಲ್ವಾ ಕೇಳ್ತಾಳೆ. ಇಲ್ಲ ಹೇಳ್ತಾಳೆ. ಯಾಕೆ ಏನಾಯಿತು ಕೇಳ್ತಾಳೆ ಮೈಥಿಲಿ. ಇವತ್ತು ಮೇಡಮ್ ಇಲ್ಲಿ ಬರ್ತಾರೆ ಅಲ್ವಾ, ಆಫೀಸ್ಗೆ ಆರ್ಕೆ ಬರ್ತಾನೆ, ಅದಕ್ಕೆ ಲೀವ್ ತಗೊಂಡೆ ಹೇಳ್ತಾಳೆ. ಮೈಥಿಲಿ ನಗ್ತಾಳೆ. ಅವನಿಗೆ ಭಯ ಬೀಳ್ತೀಯಾ ಅಂತ ನಗ್ತಾಳೆ. ಭಯ ಬೀಳಬೇಕಾಗುತ್ತೆ ಕಣೆ, ಅವನು ನನ್ನ ಬಾಸ್ ಅಲ್ವಾ, ಇಲ್ಲ ಅಂದರೆ ಅವನಿಗೆ ಯಾರು ಭಯ ಬೀಳ್ತಾರೆ, ನನ್ನ ನೋಡಿ ಓಡೋಗೋ ಹಾಗೆ ಮಾಡ್ತಿದ್ದೆ ಹೇಳ್ತಾಳೆ ಅನು. ಹೋ ಭಾರಿ ಸ್ಟ್ರಾಂಗ್ ನೀನು ಅಂತ ನಗ್ತಾಳೆ ಮೈಥಿಲಿ. ಏನೇ ನೀನು ನನ್ನ ಆಡ್ಕೊಂಡು ನಗ್ತೀಯಾ ಅಂತ ಮುಖ ಊದಿಸ್ತಾಳೆ ಅನು. ಮೈಥಿಲಿ ಅನು ಕೆನ್ನೆ ಹಿಂಡಿ ಹಿಡಿದು ಆಡಿಸುತ್ತಾಳೆ. ಅನು ಮೈಥಿಲಿ ಕೈ ತಳ್ಳುತ್ತಾಳೆ. ಸಾರಿ, ತಮಾಷೆ ಮಾಡಿದ್ದು ಕಣೆ ಅಂತ ಮೈಥಿಲಿ ಹೇಳುತ್ತಾಳೆ. ಮುಖ ಊದಿಸಿ ಕೋಪದಲ್ಲಿ ಹೋಗು ನೀನು, ಯಾವಾಗಲೂ ರೇಗಿಸ್ತೀಯ ನನ್ನ ಹೇಳಿ ಅನು ಹೋಗ್ತಾಳೆ. ಬೇಜಾರು ಮಾಡ್ಕೊಂಡ್ಲು ಅಂತ ಮೈಥಿಲಿ ಅನ್ಕೊಂಡ್ಲು. ಒಳಗೆ ಹೋಗಿ ಮೆಸೇಜ್ ಮಾಡ್ತಾಳೆ, ಸಾರಿ ಕಣೆ, ತಪ್ಪಾಯಿತು, ಇನ್ನು ಹಾಗೆಲ್ಲ ಹೇಳಲ್ಲ ಅಂತ. ತುಂಬ ಸಲ ಸಾರಿ ಹೇಳಿದ ಮೇಲೆ ಅನು ಓಕೆ ಅಂತ ರಿಪ್ಲೈ ಕೊಡ್ತಾಳೆ. ನೀಲಮ್ಮ ಮೈಥಿಲಿನ ಕರೀತಾರೆ. ಅಜ್ಜಿ ಹತ್ರ ಹೋಗಿ ಏನು ಅಂತ ಕೇಳ್ತಾಳೆ. ಬಾ ಮಗ, ನೋಡು ಇದೆಲ್ಲ ನನ್ನ ಒಡವೆ, ಇದೆಲ್ಲ ನಿಂಗೆ. ಯಾಕೆ ಅಜ್ಜಿ ಬೇಡ ನನಗೆ ಅಂತ ಹೇಳ್ತಾಳೆ. ಬೇಡ ಅನ್ನೋ ಹಾಗೆ ಇಲ್ಲ, ನಿನ್ನ ಮದುವೆಗೆ ಒಡವೆ ಬೇಡವಾ ಹೇಳ್ತಾರೆ ನೀಲಮ್ಮ. ನಡಿ, ನಿಂಗೆ ಇವತ್ತು ಇದೆಲ್ಲ ಹಾಕಿ ಸಿಂಗಾರ ಮಾಡ್ತೀನಿ ಹೇಳ್ತಾರೆ. ಬೇಡ ಅಜ್ಜಿ ಹೇಳ್ತಾಳೆ ಮೈಥಿಲಿ. ಬಾ ಮಗ, ಸೀರೆ ಉಡಿಸಿ ಇದೆಲ್ಲ ಹಾಕ್ತೀನಿ ಬಾ ಹೇಳಿ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಯಾವ ಸೀರೆ ಉಡಿಸ್ಲಿ ಕೇಳ್ತಾರೆ. ಎರಡು ಸೀರೆ ಕೊಡ್ತಾಳೆ. ಇಷ್ಟೇ ಇರೋದು, ನಿಮಗೆ ಯಾವುದು ಇಷ್ಟ ಅದನ್ನೇ ಉಡಿಸಿ ಹೇಳ್ತಾಳೆ. ತಿಳಿ ಹಳದಿ ಬಣ್ಣದ ಕೆಂಪು ಬ್ಲೌಸ್, ಕೆಂಪು ಗೋಲ್ಡನ್ ಬಾರ್ಡರ್ ಇರೋದು ಸೀರೆ ನೋಡಿ ಇದು ನಿಂಗೆ ಸಂದಾಗೆ ಕಾಣುತ್ತೆ, ಇದೇ ಉಡಿಸ್ತೀನಿ ಹೇಳ್ತಾರೆ. ಹ್ಞೂ ಅಜ್ಜಿ ಹೇಳಿ ಸೀರೆ ಉಡಿಸಿ ಬಂಗಾರ ಎಲ್ಲ ಹಾಕಿ ಕೂದಲು ಬಾಚಿ ಜಡೆ ಹಾಕ್ತಾರೆ. ಸಣ್ಣಗೆ ಇರೋ ಕೆಂಪು ಬಿಂದಿ ಇಟ್ಟು ದೃಷ್ಟಿ ತೆಗಿತಾರೆ ನೀಲಮ್ಮ. ದೃಷ್ಟಿ ಬೀಳುತ್ತೆ ಹೇಳಿ ತುಟಿ ಪಕ್ಕ ದೃಷ್ಟಿ ಬೊಟ್ಟು ಇಡ್ತಾರೆ. ಎಲ್ಲ ರೆಡಿ ಮಾಡಿ ಶಂಕರಪ್ಪನ ಕರೀತಾರೆ ನೀಲಮ್ಮ. ಶಂಕ್ರು, ನಿನ್ನ ಮಗಿನ ನೋಡು ಬಾ ಅಂತಾರೆ. ಶಂಕರಪ್ಪ ಗಾಬರಿಯಿಂದ ಏನಾಯಿತು ಅವ್ವ ಹೇಳಿ ಓಡಿ ಬರ್ತಾನೆ. ಮೈಥಿಲಿ ಮುಖ ಮುಚ್ಚಿಕೊಂಡು ಕೂತಿರ್ತಾಳೆ. ಯಾರವ್ವ ಇದು ಅಂತ ಕೇಳ್ತಾನೆ ಶಂಕರಪ್ಪ. ನಮ್ಮ ಮೈತು ಕಣೋ ಅಂತಾರೆ. ಅವ್ವ ನಮ್ ಕೂಸೆ ಹೇಳಿ ಮೈಥಿಲಿ ಹತ್ರ ಹೋಗಿ ಹೆಗಲ ಮೇಲೆ ಕೈ ಇಟ್ಟು ಮಗಳೇ ಅಂತ ಕರೆದು ಮೈಥಿಲಿ ಕೈ ಮುಖದಿಂದ ತೆಗಿತಾನೆ. ಮೈಥಿಲಿ ಮುಖದಿಂದ ಕೈ ತೆಗೆದು ಸಣ್ಣಗೆ ನಗ್ತಾಳೆ. ಎಷ್ಟು ಮುದ್ದಾಗಿ ಕಾಣ್ತಿ ನನ್ನವ್ವ, ಸಾಕ್ಷಾತ್ ಮಹಾಲಕ್ಷ್ಮಿನ ನೋಡಿದಾಗೆ ಆಗುತ್ತೆ. ಅವ್ವ ದೃಷ್ಟಿ ತೆಗಿ ನನ್ನ ಮಗಿದು, ನಂದೇ ದೃಷ್ಟಿ ಬಿದ್ದಿದೆ ಹೇಳಿ ನಗ್ತಾನೆ ಶಂಕರಪ್ಪ. ಅವ್ವ ಇದು ಒಡವೆ ನಿಂದಲ್ವಾ? ಹ್ಞೂ ಮಗ, ಇನ್ನು ಇದೆಲ್ಲ ಮೈತುಗೆ. ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ. ಈಗ ಯಾರಾದರೂ ಹುಡುಗ ನಮ್ಮ ಮಗಿನ ನೋಡಿದ್ರೆ ಇಲ್ಲಿಂದಲೇ ಕರ್ಕೊಂಡು ಹೋಗ್ಬಿಡ್ತಾನೆ. ಮೈಥಿಲಿ ನಾಚಿಕೆಯಿಂದ ಶಂಕರಪ್ಪನ ಹೆಗಲಿಗೆ ತಲೆ ಕೊಟ್ಟು ಭುಜ ಹಿಡ್ಕೊಳ್ತಾಳೆ. ಶಂಕರಪ್ಪ ಮೈಥಿಲಿ ತಲೆ ಸವರ್ತಾರೆ. ಆಗ ಹೊರಗಿನಿಂದ ಯಾರೋ ಕರೀತಾರೆ. ನೀಲಮ್ಮ ಯಾರು ಅಂತ ಹೊರಗೆ ಹೋಗ್ತಾರೆ. ಬಂದು ನೋಡಿದಾಗ ಅರುಂಧತಿ ಅವರು ಮತ್ತು ಶಾಂತಲಾದೇವಿ ಅವರು ನಿಂತಿರ್ತಾರೆ. ನೀವಾ, ಬನ್ನಿ ಅಂತ ಬೇಕೋ ಬೇಡವೋ ಒಳಗೆ ಕರೀತಾರೆ ನೀಲಮ್ಮ. ಕೂತ್ಕೊಳ್ಳಿ, ನಿನ್ನೆ ನೀವು ಒಬ್ರು ಬಂದು ಏನೇನೋ ಹೇಳಿ ಹೋದ್ರಿ, ಇವತ್ತು ಇಬ್ರು ಬಂದು ಏನು ಮಾಡ್ಬೇಕಂತ ಇದ್ದೀರಿ ಅಂತ ಕೇಳ್ತಾರೆ ನೀಲಮ್ಮ. ಹಾಗೇನೂ ಇಲ್ಲ ಅಮ್ಮ, ನಿನ್ನೆ ಹೇಳಿದೆ ಅಲ್ವಾ ಆ ಹುಡುಗಿ ಹತ್ರ, ಏನೋ ತಪ್ಪು ಮಾಹಿತಿಯಿಂದ ಹಾಗೆ ಆಯಿತು, ನಿಮ್ಮ ಹುಡುಗಿದು ತಪ್ಪಿಲ್ಲ, ಕ್ಷಮೆ ಕೇಳೋಕೆ ಬಂದಿರೋದು ಹೇಳ್ತಾರೆ ಅರುಂಧತಿಯವರು. ಸರಿಯಾಗಿ ತಿಳ್ಕೊಂಡು ಮಾಡಬೇಕು ಏನೇ ಆದರೂ, ನೀವು ತಿಳ್ಕೊಳ್ಳದೆ ಮಾಡೋ ತಪ್ಪಿನಿಂದ ಜೀವ ಹೋದರೆ ವಾಪಸ್ ಬರುತ್ತಾ ಜೀವ ಕೇಳ್ತಾರೆ ನೀಲಮ್ಮ. ಅರುಂಧತಿ ಅವರು ಸುಮ್ಮನೆ ಇರ್ತಾರೆ. ನೀಲಮ್ಮ ಮಾತಾಡೋದು ಕೇಳಿ ಹೊರಗೆ ಬರ್ತಾನೆ ಶಂಕರಪ್ಪ. ಯಾರವ್ವ ಕೇಳ್ತಾ ನೋಡುವಾಗ ಅರುಂಧತಿಯವರು. ಎದ್ದು ನಿಂತು ನಮಸ್ಕಾರ ಮಾಡ್ತಾರೆ ಅರುಂಧತಿಯವರು. ನಮಸ್ಕಾರ ಮಾಡ್ತಾ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ ಶಂಕರಪ್ಪ. ನಿನ್ನೆ ನಾನು ಹಾಗೆ ಹೇಳಿದ್ದಕ್ಕೆ ಬೇಜಾರಾಗಿದೆ ನಿಮಗೆ ಗೊತ್ತು, ಆದರೆ ನನಗೆ ತಪ್ಪು ಮಾಹಿತಿ ಸಿಕ್ಕಿದ್ರಿಂದ ಹಾಗೆಲ್ಲ ಆಯಿತು. ನಿಮ್ಮ ಹುಡುಗಿನ ನೋಡಿದ ಮೇಲೆ ಅನುಮಾನ ಆಯಿತು, ಇವಳು ಹಾಗೆ ಮಾಡೋ ಹುಡುಗಿ ಅಲ್ಲ ಅಂತ. ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಹೇಳ್ತಾರೆ ಅರುಂಧತಿ ಅವರು. ಪರವಾಗಿಲ್ಲ ಬಿಡಿ, ಆಗಿದ್ದು ಆಗಿ ಹೋಯಿತು, ಏನು ಮಾಡೋಕ್ಕೆ ಆಗಲ್ಲ. ಮೈಥಿಲಿ ಎಲ್ಲಿದ್ದಾಳೆ, ಅವಳ ಹತ್ರನೂ ಕ್ಷಮೆ ಕೇಳಬೇಕು ಹೇಳ್ತಾರೆ. ಪರವಾಗಿಲ್ಲ ಬಿಡಿ ಹೇಳ್ತಾನೆ ಶಂಕರಪ್ಪ. ಮನೆಯಲ್ಲಿ ಇಲ್ವಾ ಅವಳು? ಇದ್ದಾಳೆ, ಕರೀರಿ ಹಾಗಾದರೆ ಹೇಳ್ತಾರೆ. ನಮ್ಮ ಅತ್ತೆ ಅವಳ ಜೊತೆ ಮಾತಾಡಬೇಕು ಅಂತೆ, ಕರೀರಿ ಹೇಳ್ತಾರೆ. ಆಗ ಶಂಕರಪ್ಪ ತೊದಲುತ್ತಾ ಅದು ಮಗು ಒಳಗೆ ಸೀರೆ ಹೇಳುವಾಗ ಏನು ಏನಾಯಿತು ಹೇಳ್ತಾರೆ. ಏನಿಲ್ಲ ಅವ್ವ, ಮಗಿನ ಕರಿ ಹೇಳ್ತಾನೆ. ನೀಲಮ್ಮ ಹೋಗಿ ಕರೆದಾಗ ಮೈಥಿಲಿ ಬರಲ್ಲ, ಇದೆಲ್ಲ ತೆಗಿ ಅಜ್ಜಿ ಹೇಳ್ತಾಳೆ. ಅಯ್ಯೋ ಅದೆಲ್ಲ ತೆಗಿಯೋಕೆ ತುಂಬ ಹೊತ್ತಾಗುತ್ತೆ, ಅವರು ಈಗಲೇ ಮಾತಾಡಬೇಕಂತೆ ನಿನ್ನ ಜೊತೆ, ಬಾ ಹೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಶಾಂತಲಾದೇವಿ ಅವರು ಮೈಥಿಲಿನ ಬಿಟ್ಟ ಕಣ್ಣು ಮುಚ್ಚದ ಹಾಗೆ ದಿಟ್ಟಿಸಿ ನೋಡ್ತಾನೆ ಇರ್ತಾರೆ.
ಅರುಂಧತಿ ಅವರು ಹಾಗೆ ನೋಡ್ತಾ ಇರ್ತಾರೆ. ನೀಲಮ್ಮ ಕರ್ಕೊಂಡು ಬಂದು ಮುಂದೆ ನಿಲ್ಲಿಸಿ, ಅದು ಮಗಿಗೆ ಸಿಂಗಾರ ಮಾಡಿ ನೋಡಬೇಕು ಅನಿಸ್ತು, ಅದಕ್ಕೆ ಸಿಂಗಾರ ಮಾಡ್ತಿದ್ದೆ, ಆಗ ನೀವು ಬಂದ್ರಿ, ಎಲ್ಲ ತೆಗೆದು ಹೋಗೋಣ ಹೇಳಿದ್ಲು, ನಿಮಗೆ ಹೊತ್ತಾಗಬಹುದು ಅಂತ ಕರ್ಕೊಂಡು ಬಂದೆ ಹೇಳ್ತಾರೆ ನೀಲಮ್ಮ. ಆಗ ಅರುಂಧತಿ ಅವರು ಮತ್ತು ಶಾಂತಲಾದೇವಿ ಅವರು ವಾಸ್ತವಕ್ಕೆ ಬಂದು, ಹೌದಾ, ಚೆನ್ನಾಗಿ ಕಾಣಿಸ್ತಾಳೆ ಹೇಳ್ತಾರೆ. ಅರುಂಧತಿ ಅವರು ಶಾಂತಲಾದೇವಿ ಅವರ ಕಿವಿ ಹತ್ತಿರ ಹೇಳ್ತಾರೆ, ಹುಡುಗಿ ಓಕೆನಾ, ಹೇಗಿದ್ದಾಳೆ, ರಾಘವ್ಗೆ ಜೋಡಿ ಹೇಗಿದೆ ಕೇಳ್ತಾರೆ. ರಾಘವ್ಗೆ ಜೋಡಿ ಚೆನ್ನಾಗಿದೆ, ಹುಡುಗಿ ಮುದ್ದಾಗಿದ್ದಾಳೆ, ಹುಡುಗಿನೂ ಒಳ್ಳೆಯವಳು, ಮಾತಾಡ್ಲಾ ಹಾಗಾದ್ರೆ ಕೇಳ್ತಾರೆ ಅರುಂಧತಿಯವರು. ಹ್ಞೂ ಮಾತಾಡು ಹೇಳ್ತಾರೆ ಶಾಂತಲಾದೇವಿಯವರು. ಅರುಂಧತಿ ಅವರು ಮೈಥಿಲಿ ಹತ್ರ ಬಂದು, ನಿನ್ನೆ ಹಾಗೆಲ್ಲ ಹೇಳಿದೆ ಅಂತ ಬೇಜಾರು ಮಾಡ್ಕೋಬೇಡ, ನನಗೆ ಗೊತ್ತಿಲ್ಲದೆ ಆ ಥರ ಹೇಳಿಬಿಟ್ಟೆ, ಕ್ಷಮಿಸು ನನ್ನ ಹೇಳ್ತಾರೆ. ಹ್ಞೂ ಅಂತ ತಲೆ ಆಡಿಸುತ್ತಾಳೆ. ಮುದ್ದಾಗಿ ಕಾಣಿಸ್ತಿದ್ದೀಯಾ ಹೇಳಿ ದೃಷ್ಟಿ ತೆಗಿತಾರೆ. ಅವ್ವ, ಕುಡಿಯೋಕ್ಕೆ ಏನಾದರೂ ಕೊಡು ಹೇಳ್ತಾನೆ ಶಂಕರಪ್ಪ. ಏನು ಬೇಡ ಹೇಳ್ತಾರೆ ಅರುಂಧತಿ ಅವರು. ನಿಮ್ಮ ಹತ್ರ ಒಂದು ವಿಷಯ ಮಾತಾಡೋಕೆ ಇದೆ ಹೇಳ್ತಾರೆ. ಏನು ಹೇಳಿ ಹೇಳ್ತಾನೆ ಶಂಕರಪ್ಪ. ಅದು ನಮ್ಮ ಮಗ ನಿಮ್ಮ ಹುಡುಗಿ ಮೈಥಿಲಿನ ಇಷ್ಟಪಟ್ಟಿದ್ದಾನೆ, ಮದುವೆ ಮಾತುಕತೆ ಮಾಡೋಣವಾ ಕೇಳ್ತಾರೆ. ಶಂಕರಪ್ಪ ಶಾಕ್ನಲ್ಲಿ ಸುಮ್ಮನೆ ಇರ್ತಾನೆ. ನೀಲಮ್ಮ ಬಂದು ಏನು ಬೇಡ, ಆಮೇಲೆ ನನ್ನ ಮಗ ಇಷ್ಟಪಟ್ಟಿಲ್ಲ ಅಂತ ಮದುವೆ ದಿನ ಹೇಳಿ ಹೊರಟೋದ್ರೆ ನೀವು ಹೇಳ್ತಾರೆ. ಛೇ ಇಲ್ಲಮ್ಮ, ನಾವು ಆ ಥರ ಮಾಡಲ್ಲ, ಮೈಥಿಲಿನ ಯಾವ ಹುಡುಗ ಇಷ್ಟಪಡಲ್ಲ ಹೇಳಿ, ನನಗೆ ಇರೋನು ಒಬ್ಬನೇ ಮಗ, ಬೇಕಾದಷ್ಟು ಆಸ್ತಿ ಇದೆ, ಮುಂದೆ ಎಲ್ಲ ಅವನಿಗೆ, ಅವನ ಹೆಂಡತಿ ಮಕ್ಕಳಿಗೆ, ನಮ್ಮ ಮನೆ ಆಫೀಸ್ ನಿಭಾಯಿಸೋ ಅಂಥ ಹುಡುಗಿ ಬೇಕು ನಮಗೆ, ನಿಮ್ಮ ಹುಡುಗಿ ತುಂಬ ಜಾಣೆ ಅಂತ ತಿಳಿಯಿತು, ನಮ್ಮ ಮನೆತನ ಬೆಳಗ್ತಾಳೆ ಅನ್ನೋ ನಂಬಿಕೆ ಇದೆ. ಈಗಿನ ಹುಡುಗಿರು ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಲೈಫ್ ಎಂಜಾಯ್ ಅಂತ ತಿರ್ಗೋರೇ ಹೆಚ್ಚು. ಮೈಥಿಲಿ ಹಾಗಲ್ಲ, ಒಳ್ಳೆ ಸಂಸ್ಕಾರ ಇದೆ. ನನ್ನ ಮಗ ಮದುವೆನೇ ಬೇಡ ಹೇಳ್ತಿದ್ದ, ಈಗ ಮೈಥಿಲಿನ ಇಷ್ಟಪಟ್ಟಿದ್ದಾನೆ, ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ ನಿಮ್ಮನ್ನ ಅಂತ ಅರುಂಧತಿಯವರು ಹೇಳ್ತಾರೆ. ಮೈಥಿಲಿ ಒಳಗೆ ಹೋಗ್ತಾಳೆ. ಶಂಕರಪ್ಪ ಹೇಳ್ತಾನೆ, ನಮ್ಮ ಮಗಿನ ಕೇಳಬೇಕು, ನಿಮ್ಮ ಹುಡುಗನ ಫೋಟೋ ಇದ್ದರೆ ಕೊಡಿ ಹೇಳ್ತಾನೆ. ಫೋಟೋ ತಂದಿಲ್ಲ, ಮೊಬೈಲ್ನಲ್ಲಿ ಇದೆ ನೋಡಿ ಹೇಳಿ ತೋರಿಸ್ತಾರೆ. ಶಂಕರಪ್ಪ ನೋಡಿ ನೀಲಮ್ಮಗೂ ತೋರಿಸ್ತಾನೆ. ಹುಡುಗ ಚೆನ್ನಾಗಿದ್ದಾನೆ, ನಮಗೆ ಸ್ವಲ್ಪ ದಿನ ಸಮಯ ಕೊಡಿ ಹೇಳ್ತೀವಿ ಹೇಳ್ತಾನೆ ಶಂಕರಪ್ಪ. ಆದಷ್ಟು ಬೇಗ ಹೇಳಿದರೆ ಒಳ್ಳೇದಿತ್ತು. ಸರಿ, ನಿಮಗೆ ಓಕೆ ಆದರೆ ಆದಷ್ಟು ಬೇಗ ಮದುವೆ ಮಾಡೋಣ, ಮದುವೆಗೆ ನೀವು ಖರ್ಚು ಮಾಡಬೇಡಿ, ಎಲ್ಲ ನಾವೇ ನೋಡ್ಕೊಳ್ತೀವಿ ಹೇಳ್ತಾರೆ. ಹುಡುಗಿಗೆ ಸೀರೆ ಒಡವೆ ಎಲ್ಲ ನಾವೇ ಕೊಡಿಸ್ತೀವಿ, ನೀವು ಹುಡುಗಿನ ಮಂಟಪಕ್ಕೆ ಕರ್ಕೊಂಡು ಬಂದರೆ ಸಾಕು ಹೇಳ್ತಾರೆ.
ದೊಡ್ಡ ಮಾತು ನಿಮ್ಮದು. ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗಿ ಅದು. ಅವಳ ಇಷ್ಟ ಏನಿದೆ ತಿಳ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅವಳು ಏನು ಹೇಳ್ತಾಳೆ ನೋಡಿ ನಿಮಗೆ ತಿಳಿಸ್ತೀನಿ ಹೇಳ್ತಾನೆ ಶಂಕರಪ್ಪ. ಹ್ಞೂ ಸರಿ, ನಾವಿನ್ನೂ ಹೊರಡ್ತೀವಿ ಹೇಳ್ತಾರೆ. ಸರಿ ಹೋಗಿ ಬನ್ನಿ ಹೇಳ್ತಾನೆ ಶಂಕರಪ್ಪ. ಅರುಂಧತಿ ಅವರು ಮತ್ತೆ ಶಾಂತಲಾದೇವಿಯವರು ಹೋದ ಮೇಲೆ ನೀಲಮ್ಮ ಮೈಥಿಲಿ ರೂಮ್ಗೆ ಹೋಗ್ತಾರೆ. ಮೈಥಿಲಿ ಒಡವೆ ಎಲ್ಲ ಬಿಚ್ಚಿ ಸೀರೆ ಬಿಚ್ತಾ ಇರ್ತಾಳೆ. ಮಗ ಸಿಂಗಾರ ಮಾಡಿದಾಗಲೇ ಮದುವೆ ಸಂಬಂಧ ಬಂತು, ಶುಭ ಶಕುನ ಹೇಳ್ತಾರೆ ನೀಲಮ್ಮ. ಮೈಥಿಲಿ ಸುಮ್ಮನೆ ಇರ್ತಾಳೆ. ಒಡವೆ ಎಲ್ಲ ಬೀರುನಲ್ಲಿ ಇಟ್ಟು ಬಿಡು ಮಗ ಹೇಳಿ ಹೋಗ್ತಾರೆ ನೀಲಮ್ಮ. ಶಂಕರಪ್ಪ ನೀಲಮ್ಮನ ಕರೆದು, ಅವ್ವ ಮೈತು ಏನು ಹೇಳಿದ್ಲು ಕೇಳ್ತಾನೆ. ಏನಿಲ್ಲ ಮಗ, ಸುಮ್ಮನೆ ಇದ್ದಾಳೆ, ಅವಳಿಗೆ ಒಪ್ಪಿಗೆ ಇಲ್ಲ ಅನ್ಸುತ್ತೆ. ಹೌದಾ ಅವ್ವ? ಹ್ಞೂ ಮಗ, ಒಳ್ಳೆ ಸಂಬಂಧ ಅವ್ವ, ಮದುವೆ ಖರ್ಚು ಅವರೇ ನೋಡ್ಕೋತೀನಿ ಹೇಳಿದ್ದಾರೆ. ಅದ್ಧೂರಿಯಾಗಿ ಮಾಡ್ತಾರೆ ಮದುವೆನ, ಅಷ್ಟು ಶ್ರೀಮಂತ ಮನೆತನ ಅವರದು. ನಾನು ಮದುವೆ ಮಾಡಬೇಕಾದ್ರೆ ಸಾಲ ಮಾಡಿ ಮಾಡಬೇಕು. ಸಾಲ ಮಾಡಿದರೂ ಅಷ್ಟೊಂದು ಅದ್ಧೂರಿಯಾಗಿ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ದೊಡ್ಡ ಸಂಬಂಧನೂ ಹುಡುಕೋಕೆ ಆಗಲ್ಲ ನನಗೆ ಹೇಳ್ತಾನೆ. ಅವಳು ಒಪ್ಪಿದರೆ ಸಂದಾಗಿರೋದು ಅಲ್ವಾ ಅವ್ವ, ಒಳ್ಳೆ ಮನೆಗೆ ಸೇರಿದ್ಲು ಅನ್ನೋ ನೆಮ್ಮದಿ ಇರ್ತಿತ್ತು ನನಗೆ ಅಂತ ಹೇಳ್ತಾ ಇರೋದು ಮೈಥಿಲಿ ಕೇಳಿಸಿಕೊಂಡು ಅಳ್ತಾ ಒಳಗೆ ಹೋಗ್ತಾಳೆ. ಚಿಕ್ಕಪ್ಪನಿಗೆ ಈ ಸಂಬಂಧ ಒಪ್ಪಿಗೆ ಇದೆ, ಏನು ಮಾಡಲಿ ನಾನು? ಅವನು ಒಳ್ಳೆಯವನಲ್ಲ, ಅವನನ್ನು ಮದುವೆಯಾಗಿ ಖುಷಿಯಾಗಿ ಇರೋಕೆ ಆಗುತ್ತಾ ನಾನು? ಅನು ಹೇಳ್ತಾ ಇದ್ಲು ಅವನು ಕೋಪಿಷ್ಟ ಅಂತ. ಚಿಕ್ಕಪ್ಪನಿಗೆ ಬೇಜಾರು ಮಾಡೋಕೆ ನನ್ನಿಂದ ಆಗಲ್ಲ. ಅವರು ನನ್ನ ಮದುವೆಗೋಸ್ಕರ ಸಾಲ ಮಾಡಿ ಕಷ್ಟಪಡೋದು ನನಗೆ ಇಷ್ಟ ಇಲ್ಲ, ಏನು ಮಾಡಲಿ ನಾನು ಅಂತ ಅಂದ್ಕೊಂಡು ಅಳ್ತಾಳೆ. ಆಗ ಅನು ಬರ್ತಾಳೆ. ನೀಲಮ್ಮ ಮೈಥಿಲಿನ ಕರೀತಾರೆ. ಮಗ ಅನು ಬಂದ್ಲು ನೋಡು ಹೇಳಿ. ಮೈಥಿಲಿ ಕಣ್ಣು ಮುಖ ಒರೆಸುತ್ತಾ ಹೊರಗೆ ಬರ್ತಾಳೆ. ಒಳಗೆ ಏನೇ ಮಾಡ್ತಿದ್ದೆ? ಅರುಂಧತಿ ಮೇಡಮ್ ಬಂದು ಹೋದ್ರು, ಏನು ಹೇಳಿದ್ರು ಅಂತ ಕೇಳ್ತಾಳೆ. ಏನಿಲ್ಲ, ಕ್ಷಮೆ ಕೇಳಿದ್ರು, ಯಾರೋ ತಪ್ಪಾಗಿ ಹೇಳಿದ್ರಂತೆ, ಅದರಿಂದ ಮೈಥಿಲಿಗೆ ಹಾಗೆ ಹೇಳಿದ್ರು ಅಂತ ಹೇಳಿ ಹೋದ್ರು ಅಂತ ನೀಲಮ್ಮ ಹೇಳ್ತಾರೆ. ಹೌದಾ ಹೇಳ್ತಾಳೆ ಅನು. ಹ್ಞೂ ಮೈತು ಸ್ವಲ್ಪ ಇಲ್ಲಿ ಬಾ ಮಗ ಹೇಳಿ ನೀಲಮ್ಮ ಕರೀತಾರೆ. ಮೈಥಿಲಿ ಅನುಗೆ ಈಗ ಬರ್ತೀನಿ ಹೇಳಿ ಒಳಗೆ ಹೋಗ್ತಾಳೆ. ನೀಲಮ್ಮ ಮೈಥಿಲಿಗೆ ಹೇಳ್ತಾರೆ, ಅವಳಿಗೆ ಏನು ಹೇಳಬೇಡ, ಆ ವಿಷಯ ಎಲ್ಲ ಮೊದಲೇ ಹೇಳಬಾರ್ದು ಯಾರಿಗೂ. ಅವಳ ಅಮ್ಮ ದೊಡ್ಡ ಬಜಾರಿ, ಊರೆಲ್ಲ ಹೇಳ್ತಾಳೆ, ಹೇಳಬೇಡ ಯಾರಿಗೂ ಅಂತ ಹೇಳ್ತಾರೆ ನೀಲಮ್ಮ. ಹ್ಞೂ ಹೇಳಿ ತಲೆ ಆಡಿಸುತ್ತಾಳೆ ಮೈಥಿಲಿ. ಸರಿ ಹೋಗು ಮಾತಾಡಿಸು ಹೇಳಿ ಕಳಿಸ್ತಾರೆ. ಮೈಥಿಲಿ ಅನು ಹತ್ರ ಬಂದು ಮಾತಾಡ್ತಾ ಇರ್ತಾಳೆ. ಶಂಕರಪ್ಪ ಹೇಳ್ತಾನೆ, ಮಗ ನಾವು ಊರಿಗೆ ಯಾವಾಗ ಹೋಗೋದು? ಎರಡು ದಿನ ಬಿಟ್ಟು ನೋಡೋಣ ಹೇಳ್ತಾಳೆ ಮೈಥಿಲಿ. ಹ್ಞೂ ಸರಿ ಮಗ ಹೇಳ್ತಾನೆ. ಅನು ಹೇಳ್ತಾಳೆ, ಯಾಕೆ ಸಪ್ಪಾಗಿದ್ದೀಯಾ? ಏನಿಲ್ಲ ಹೇಳ್ತಾಳೆ ಮೈಥಿಲಿ. ನಿಂಗೆ ಒಂದೊಂದು ಸಲ ಏನಾಗುತ್ತೋ ಗೊತ್ತೇ ಆಗಲ್ಲ. ಮೇಡಮ್ ಸಾರಿ ಹೇಳಿದ್ರು ಅಲ್ವಾ, ಬಿಡು ಆ ವಿಷಯನ, ಅದರ ಬಗ್ಗೆ ಯೋಚನೆ ಮಾಡಬೇಡ ಹೇಳ್ತಾಳೆ ಅನು. ಹ್ಞೂ ಆಯಿತು ಹೇಳ್ತಾಳೆ ಮೈಥಿಲಿ. ರಾಘವ್ ಆಫೀಸ್ಗೆ ಹೋಗಿ ಅನುನ ಹುಡುಕುತ್ತಾ ಇರ್ತಾನೆ. ಎಲ್ಲೂ ಕಾಣದೇ ಇದ್ದಾಗ ಮ್ಯಾನೇಜರ್ಗೆ ಹೇಳ್ತಾನೆ, ಅನು ಅವರನ್ನು ಕರೀರಿ ಹೇಳ್ತಾನೆ. ಅವಳು ಇವತ್ತು ಲೀವ್ ಹಾಕಿದ್ದಾಳೆ ಸರ್ ಅಂತ ಹೇಳ್ತಾರೆ ಮ್ಯಾನೇಜರ್ ಗೋವಿಂದ ಅವರು. ಓಕೆ ಹೇಳ್ತಾನೆ ರಾಘವ್. ಅವಳು ಯಾಕೆ ಲೀವ್ ಹಾಕಿದ್ದಾಳೆ? ನಾನು ಬರ್ತೀನಿ ಅಂತ ಗೊತ್ತಾಗಿರಬಹುದಾ ಅವಳಿಗೆ? ಹೇಗೆ ಗೊತ್ತಾಗೋದು? ಇಲ್ಲ, ಗೊತ್ತಾಗಲ್ಲ. ಇವತ್ತು ಮಿಸ್ ಆದ್ಲು ಅಂತ ಅಂದ್ಕೊಳ್ತಾನೆ. ಒಂದಿನ ಸರಿಯಾಗಿ ಸಿಕ್ಕಾಕಿಕೊಳ್ತಾಳೆ, ಆವಾಗಿದೆ ಅವಳಿಗೆ ಅಂದುಕೊಳ್ತಾ ಲ್ಯಾಪ್ಟಾಪ್ ನೋಡ್ತಾನೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.